ಮಲಯಾಳಂ ಚಿತ್ರತಂಡವೊಂದು ಮಾಡಿದ ಎಡವಟ್ಟಿನ ಕಾರಣದಿಂದಾಗಿ ಕಳೆದ 5 ವರ್ಷಗಳಿಂದ ಯಾರೆಲ್ಲ ಬ್ಲಾಕ್ ಬಸ್ಟರ್ ಮೂವಿಗಳನ್ನು ಕೊಟ್ಟಿದ್ದಾರೋ ಆ ಎಲ್ಲ ನಿರ್ಮಾಪಕರಿಗೆ ಇದೀಗ ಇಡಿ ಸಂಕಷ್ಟ ಶುರುವಾಗಿದೆ. ಹೌದು, ಈ ಕಾರಣದಿಂದಲೇ ಇತ್ತೀಚೆಗೆ ಬಿಡುಗಡೆಯಾದ ಯಾವ ಮಲಯಾಳಂ ಚಿತ್ರಗಳು ಸೂಪರ್ ಹಿಟ್ ಆಗಿತ್ತೋ, ಬ್ಲಾಕ್ ಬಸ್ಟರ್ ಮೂವಿಗಳಾಗಿತ್ತೋ ಆ ಚಿತ್ರದ ನಿರ್ಮಾಪಕರಿಗೆ, ನಾಯಕ ನಟರಿಗೆ ಇದೀಗ ಆತಂಕ ಶುರುವಾಗಿದೆ. ಎಲ್ಲಿ ಇಡಿ ಅಧಿಕಾರಿಗಳು ನಮ್ಮ ಮನೆಯ ಬಾಗಿಲು ತಟ್ಟುತ್ತಾರೋ ಅನ್ನುವಂಥದ್ದು ಅವರ ಆತಂಕ. ಹಾಗಾದರೆ ಆಗಿದ್ದೇನು? ಇತ್ತೀಚೆಗೆ ಬಿಡುಗಡೆಯಾದ ಮಂಜುಮಲ್ ಬಾಯ್ಸ್ ಅನ್ನುವ ಚಿತ್ರವೊಂದು ಸೂಪರ್ ಡೂಪರ್ ಆಗಿತ್ತು. ದೊಡ್ಡ ಮೊತ್ತದ ಕಲೆಕ್ಷನ್ ಅನ್ನು ಕೂಡ ಈ ಚಿತ್ರ ಮಾಡಿತ್ತು. ಒಂದು ಹಂತದಲ್ಲಿ ಈ ಚಿತ್ರ ದಾಖಲೆಯ ಕಲೆಕ್ಷನ್ ಮಾಡಿದೆ ಅನ್ನುವ ಮಾಹಿತಿಗಳು ಕೂಡ ಹೊರಬಂದಿತ್ತು. ಯಾವಾಗ ಇಡಿ ಈ ಕಲೆಕ್ಷನ್ ಕುರಿತಂತೆ ವಿವರಗಳನ್ನು ಸಂಗ್ರಹಿಸೋದಕ್ಕೆ ಶುರು ಮಾಡಿತೋ ಆವಾಗ ಈ ಚಿತ್ರಕ್ಕೆ ಬಂದ ಹಣಕ್ಕೂ ನಿರ್ಮಾಪಕರು ಅಥವಾ ಹಂಚಿಕೆದಾರರು ಕೊಡುವ ಲೆಕ್ಕಕ್ಕೂ ತಾಳೆಯಾಗುತ್ತಿರಲಿಲ್ಲ. ಹೀಗಾಗಿಯೇ ಇಲ್ಲೇನೋ ಅವ್ಯವಹಾರ ನಡೆದಿದೆ ಅನ್ನುವ ನಿಟ್ಟಿನಲ್ಲಿ ಇಡಿ ಮತ್ತಷ್ಟು ಆಳಕ್ಕೆ ತನಿಖೆಯನ್ನು ವಿಸ್ತರಿಸಿತು. ಈ ಸಂದರ್ಭದಲ್ಲಿ ಮನಿ ಲಾಂಡ್ರಿಂಗ್ ವಿಚಾರ ಕೂಡ ಹೊರಬಿತ್ತು. ಹೀಗಾಗಿಯೇ ಇದೀಗ ಮಂಜುಮ್ಮಲ್ ಬಾಯ್ಸ್ ಚಿತ್ರದ ನಿರ್ಮಾಪಕರು, ವಿತರಕರು, ಸಹ ನಿರ್ಮಾಪಕರ ಬ್ಯಾಂಕ್ ಅಕೌಂಟ್ಗಳನ್ನು ಸ್ಥಗಿತಗೊಳಿಸುವ ನಿಟ್ಟಿನಲ್ಲಿ ಕಾನೂನು ಸಲಹೆಗಳನ್ನು ಇಡಿ ಕೇಳಿದೆ. ಒಂದು ವೇಳೆ ಕಾನೂನು ಸಲಹೆಗಾರರು ಎಸ್, ನೀವು ಇವರೆಲ್ಲರ ಬ್ಯಾಂಕ್ ಅಕೌಂಟ್ಗಳನ್ನು ಫ್ರೀಸ್ ಮಾಡಬಹುದು ಅನ್ನುವ ಸಲಹೆಯನ್ನು ಕೊಟ್ಟಿದ್ದೆ ಆದರೆ ಇವರೆಲ್ಲರೂ ಕೂಡ ಸಂಕಷ್ಟಕ್ಕೆ ಸಿಲುಕುತ್ತಾರೆ. ಇವರ ಅಕೌಂಟ್ಗಳೆಲ್ಲ ಫ್ರೀಸ್ ಆದರೆ ಏನಾಗುತ್ತದೆ ಅನ್ನುವ ಪ್ರಶ್ನೆ ನಿಮ್ಮಲ್ಲೂ ಕೂಡ ಮೂಡಬಹುದು. ಆದರೆ ಈ ಚಿತ್ರದ ನಿರ್ಮಾಪಕರು, ವಿತರಕರು, ಸಹ ನಿರ್ಮಾಪಕರೆಲ್ಲರೂ ಕೂಡ ಮುಂದಿನ ಸಿನಿಮಾಗಾಗಿ ಸಿದ್ಧತೆಗಳನ್ನು ಮಾಡಿಕೊಳ್ತಾ ಇದ್ದಾರೆ. ಒಂದು ವೇಳೆ ಇವರೆಲ್ಲರ ಅಕೌಂಟ್ಗಳು ಫ್ರೀಸ್ ಆದರೆ ಆ ಎಲ್ಲ ಚಿತ್ರ ನಿರ್ಮಾಣ ಕಾರ್ಯಕ್ಕೆ ಅಡ್ಡಿಯಾಗಲಿದೆ ಅನ್ನುವುದರಲ್ಲಿ ಅನುಮಾನವೇ ಇಲ್ಲ. ಮಂಜುಮೆಲ್ ಬಾಯ್ಸ್ ಚಿತ್ರತಂಡ ಮಾಡಿದ ಈ ಎಡವಟ್ಟಿನಿಂದಾಗಿ ಇದೀಗ ಇಡೀ ಮಲಯಾಳಂ ಚಿತ್ರರಂಗವೇ ಸಂಕಷ್ಟಕ್ಕೆ ಸಿಲುಕಿದೆ. ಯಾವಾಗ ಮಲಯಾಳಂ ಚಿತ್ರರಂಗದಲ್ಲಿ ಮನಿ ಲಾಂಡ್ರಿಂಗ್ ಜೋರಾಗಿ ನಡೀತಿದೆ ಅನ್ನುವಂಥದ್ದು ಕುರಿತಂತೆ ಇಡಿಗೆ ಮಾಹಿತಿಗಳು ಸಿಕ್ಕಿದೆಯೋ, ಹೀಗಾಗಿ ಕಳೆದ 5 ವರ್ಷಗಳಿಂದ ಮಲಯಾಳಂ ಚಿತ್ರರಂಗದಲ್ಲಿ ಯಾವೆಲ್ಲ ಮೂವಿಗಳ ಹಿಟ್ ಆಗಿದೆಯೋ ಆ ಎಲ್ಲ ಮೂವಿಗಳ ಕಲೆಕ್ಷನ್, ಅವರು ಕೊಟ್ಟಿರುವ ಲೆಕ್ಕಾಚಾರ, ಕಟ್ಟಿರುವ ತೆರಿಗೆ ಇವೆಲ್ಲದರ ಕುರಿತಂತೆ ತನಿಖೆಯನ್ನು ನಡೆಸೋದಕ್ಕೆ ಇಡಿ ತೀರ್ಮಾನಿಸಿದೆ. ಇನ್ನು ಕೇರಳದ ಮಾಧ್ಯಮಗಳ ವರದಿಗಳ ಪ್ರಕಾರ ಈ ವರ್ಷ ಆಡು ಜೀವಿತಂ, ಆವೇಶಂ, ಪ್ರೇಮಲು ಅನ್ನುವ ಸಿನಿಮಾಗಳು 100 ಕೋಟಿಗೂ ಅಧಿಕ ಕಲೆಕ್ಷನ್ ಅನ್ನ ಮಾಡಿತ್ತಂತೆ. ಹೀಗಾಗಿ ಈ ಮೂರು ಸಿನಿಮಾದ ನಿರ್ಮಾಪಕರು ಮತ್ತು ವಿತರಕರ ಹಣಕಾಸು ವ್ಯವಹಾರಗಳ ಕುರಿತಂತೆ ತನಿಖೆಯನ್ನು ನಡೆಸೋದಕ್ಕೆ ಇಡಿ ತೀರ್ಮಾನಿಸಿದೆ ಎಂದು ಇದೇ ಮಾಧ್ಯಮಗಳು ವರದಿಯನ್ನು ಮಾಡಿದೆ. ಹಾಗಾದ್ರೆ ಈ ಮನಿ ಲಾಂಡ್ರಿಂಗ್ ವಿಚಾರ ಇಡಿಯ ಅಂಗಳ ತಲುಪಿದ್ದು ಹೇಗೆ? ಅದು ಸಾಕಷ್ಟು ಇಂಟ್ರೆಸ್ಟಿಂಗ್ ಆಗಿದೆ. ಮಂಜುಮೆಲ್ ಬಾಯ್ಸ್ ಚಿತ್ರತಂಡ ಏನಿದೆಯೋ, ಈ ಚಿತ್ರದ ನಿರ್ಮಾಪಕರು, ವಿತರಕರು ಇವರೆಲ್ಲರ ನಡುವೆ ಅಸಮಾಧಾನ ಉಂಟಾಗಿತ್ತು. ಹಣಕಾಸಿನ ವ್ಯವಹಾರ ಮತ್ತು ಹಣ ಲಾಭದ ಹಂಚಿಕೆ ಕುರಿತಂತೆ ಇವರಲ್ಲಿ ವೈಮನಸ್ಸು ಸೃಷ್ಟಿಯಾಗಿತ್ತು. ಯಾವಾಗ ಲಾಭ ಹಂಚಿಕೆಯ ವಿಚಾರದಲ್ಲಿ ತಂಡದ ನಡುವೆ ಒಡಕು ಉಂಟಾಯಿತೋ, ಈ ಪೈಕಿ ಕೆಲವರು ಇಡಿಗೆ ಮನಿ ಲಾಂಡ್ರಿಂಗ್ ವ್ಯವಹಾರ ನಡೆದಿದೆ ಅನ್ನುವ ಕುರಿತಂತೆ ಇಡಿಗೆ ದಾಖಲೆಗಳನ್ನು ಕೆಲವರು ಕೊಟ್ಟಿದ್ದಾರೆ. ಈ ದೂರಿನ ಅನ್ವಯವೇ ಇದೀಗ ಇಡಿ ಮಲಯಾಳಂ ಚಿತ್ರರಂಗದ ಹಣಕಾಸು ವ್ಯವಹಾರದ ಕುರಿತಂತೆ ತನಿಖೆಯನ್ನು ನಡೆಸೋದಕ್ಕೆ ತೀರ್ಮಾನವನ್ನು ಕೈಗೊಂಡಿದೆ. ಒಟ್ಟಿನಲ್ಲಿ ಇದೀಗ ಮಂಜುಮೆಲ್ ಬಾಯ್ಸ್ ಚಿತ್ರತಂಡ ಕಾನೂನಿನ ಕಣ್ಣಿಗೆ ಮಣ್ಣೆರಚಲು ಹೋಗಿ ಇಡೀ ಮಲಯಾಳಂ ಚಿತ್ರರಂಗವನ್ನೇ ಇಕ್ಕಟ್ಟಿಗೆ ಸಿಲುಕಿಸಿದೆ. ಇನ್ನು ಮಂಜುಮೆಲ್ ಬಾಯ್ಸ್ ಚಿತ್ರತಂಡದ ವಿರುದ್ಧ Prevention of Money Laundering Act ಅಡಿಯಲ್ಲಿ ಕೇಸ್ ಕೂಡ ದಾಖಲಿಸಲಾಗಿದೆ. ಈ ಚಿತ್ರವನ್ನು ನಿರ್ಮಿಸಿರುವ ಪಾವರ ಫಿಲಮ್ಸ್, ಶೌಬಿನ್ ಶಾಹಿರ್, ಬಾಬು ಶಾಹಿರ್, ಶಾನ್ ಅಂತೋನಿಗೆ ತನಿಖೆಗೆ ಹಾಜರಾಗುವಂತೆ ನೋಟಿಸನ್ನು ಕೂಡ ಇಡಿ ಕಳುಹಿಸಿಕೊಟ್ಟಿದೆ. ಸಿರಾಜ್ ಅಹಮದ್ ಈ ಚಿತ್ರದಲ್ಲಿ ದೊಡ್ಡ ಮೊತ್ತವನ್ನು ಹೂಡಿಕೆ ಮಾಡಿದ್ದಾರೆ ಅನ್ನುವ ಮಾಹಿತಿಗಳು ಕೂಡ ಲಭ್ಯವಾಗಿದ್ದು, 220 ಕೋಟಿಯ ವ್ಯವಹಾರವನ್ನು ಮಂಜುಮ್ಮೆಲ್ ಬಾಯ್ಸ್ ಚಿತ್ರತಂಡ ಮಾಡಿದೆಯಂತೆ. ಈ ಹಿಂದಿನ ಒಪ್ಪಂದದ ಪ್ರಕಾರ ಸಿರಾಜ್ ಅವರಿಗೆ ಲಾಭಾಂಶದಲ್ಲಿ 40%ನ್ನು ನೀಡುವುದಾಗಿ ಪಾವರ ಫಿಲಮ್ಸ್ ಒಪ್ಪಿಕೊಂಡಿತ್ತು.